ಹಾಯ್ ಫ್ರೆಂಡ್, ನಮಸ್ತೆ. Welcome to my YouTube channel Nandini Kannada vlogs. ನಾನಿವತ್ತು ನಿಮಗೆಲ್ಲ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸ್ತೀನಿ. ಮಾಂಗಲ್ಯ ಚೈನು ನಲವತ್ತು ಗ್ರಾಮ್ಸ್ ಇದ್ರೂ ಕೂಡ ಐವತ್ತು ಗ್ರಾಮ್ಸ್ ಕಾಣುವಂಥ ಡಿಸೈನ್ನ ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ.
ನೀವು ನೋಡ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದು ನಲವತ್ತ ನಾಲ್ಕು ಗ್ರಾಮ್ಸ್ ಇದೆ. ಹಾಗೆ ಈ ಚೈನ್ ಲೆಂತು ಇಪ್ಪತ್ನಾಲ್ಕು ಇಂಚಿದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ತ್ರೀ ರಿಂಗ್ಸ್ ಡಿಸೈನು. ಈ ಮಾಂಗಲ್ಯ ಚೈನ್ನ ಹಾಕ್ಕೊಂಡಾಗ ತುಂಬಾ ದಪ್ಪ ಕಾಣಿಸುತ್ತೆ, ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದವರಿಗಂತೂ ಒಂದು ಐವತ್ತರಿಂದ ಐವತ್ತೈದು ಗ್ರಾಮ್ಸ್ ಇರ್ಬೋದೇನೋ ಅನ್ನೋ ಹಾಗೆ ಕಾಣುತ್ತೆ. ಇದು ಆ್ಯಕ್ಚುಲಿ ಇದು ನಲವತ್ತ್ನಾಲ್ಕು ಗ್ರಾಮ್ಸ್ ಇದೆ. ಹಾಗೆ ಈ ಮಾಂಗಲ್ಯ ಚೈನ್ಗೆ ನಾನು ಎಂಟು ಕರಿಮಣಿಗಳನ್ನ ಹಾಕ್ಸಿದ್ದೀನಿ. ಕೆಲವೊಬ್ಬರು ಮಾಂಗಲ್ಯ ಚೈನು ಬೇಗನೆ ಕಿತ್ತೋಗುತ್ತೆ ಅಂತ ಕರಿಮಣಿನ ಹಾಕ್ಸೋದೇ ಇಲ್ಲ. ಹೇಳ್ಬೇಕು ಅಂತಂದರೆ ಮಾಂಗಲ್ಯ ಚೈನ್ಗೆ ಕರಿಮಣಿ ಹಾಕ್ಸಿದ್ರೇ ಶ್ರೇಷ್ಠ. ಆ ಕರಿಮಣಿ ಹಾಕ್ಸಿದ್ರೇ ಆ ಮಾಂಗಲ್ಯ ಚೈನು ಚೆನ್ನಾಗಿ ಕಾಣಿಸೋದು. ಇಲ್ಲ ಅಂತಂದರೆ ಏನೋ ಒಂದು ಆರ್ಡಿನರಿ ಚೈನ್ ಥರ ಕಾಣಿಸುತ್ತೆ. ಹಾಗಾಗಿ ನಾನು ನನ್ನ ಮಾಂಗಲ್ಯ ಚೈನ್ಗೆ ಕರಿಮಣಿನ ಎಂಟು ಹಾಕ್ಸಿದ್ದೀನಿ. ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನ ಈ ಮಾಂಗಲ್ಯ ಚೈನ್ ನೋಡಿ ಚೆನ್ನಾಗಿದೆ ಅಂತಲೂ ಹೇಳಿದ್ದಾರೆ. ಹಾಗೆ ಇದೆಷ್ಟು ಗ್ರಾಮ್ಸ್ ಇದೆ ಅಂತಲೂ ಕೇಳಿದ್ದಾರೆ. ಮತ್ತು ನಾನು ಅವರಿಗೆಲ್ಲ ನಲ್ವತ್ನಾಲ್ಕು ಗ್ರಾಮ್ಸ್ ಇದೆ ಅಂತ ಹೇಳಿದ್ರೆ ನಂಬೋದೇ ಇಲ್ಲ, ಇಷ್ಟೊಂದು ದಪ್ಪ ಇದೆ ನಲ್ವತ್ನಾಲ್ಕು ಗ್ರಾಮ್ ಇದೆ ಅಂತ ಹೇಳ್ತೀಯಲ್ಲ ಅಂತ ತುಂಬ ಜನ ಹೇಳಿದ್ದಾರೆ ನನಗೆ. ಹಾಗೆ ನನ್ನ ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ ನೋಡಿ ತುಂಬ ಜನ ಇದೇ ಡಿಸೈನ್ ಕೇಳಿ ಮಾಡಿಸ್ಕೊಂಡಿದ್ದಾರೆ. ಹತ್ತತ್ರ ನಾನು ಈ ಮಾಂಗಲ್ಯ ಚೈನ್ನ ಮಾಡಿಸ್ಕೊಂಡು ಒಂದು ಏಳರಿಂದ ಎಂಟು ವರ್ಷ ಆಗ್ತಾ ಬಂತು, ಇನ್ನೂ ಕಿತ್ತೋಗಿಲ್ಲ. ಈ ಡಿಸೈನು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನೋಡೋಕ್ಕೂ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ನ ಕಡಿಮೆ ತೂಕ ಇದ್ದು ನೋಡೋಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಬೇಕು ಅನ್ನೋ ಒಂದು ಆಸೆ ಇರೋವಂಥವ್ರು ಈ ಡಿಸೈನ್ ಮಾಡಿಸ್ಕೊಳ್ಬೋದು.
I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.